ಇವತ್ತು ರಾಗಿ ರೊಟ್ಟಿ ಮಾಡೋಣ. ಒಂದು ಬ್ರೇಕ್ಫಾಸ್ಟಿಗೆ ಆರೋಗ್ಯಕ್ಕೆ ಒಳ್ಳೆಯದು. ಅದಕ್ಕೆ ಅಂದರೆ ಪ್ಲೈನ್ ರೊಟ್ಟಿ ಅಂದರೆ ಸ್ವಲ್ಪ ಬೇಜಾರು ಅನಿಸುತ್ತೆ. ಅದಕ್ಕೆ ಸ್ವಲ್ಪ ಇದು ತಗೊಂಡಿದ್ದೀನಿ, ಸೊಪ್ಪುಗಳೆಲ್ಲ ಹಾಕಿ ಮಾಡೋಣ ಅಂತ. ಸೊಪ್ಪು, ಸಬ್ಸಿಗೆ ಸೊಪ್ಪು, ಪಾಲಕ್ಕು, ಮೆಂತ್ಯ, ಬೀಟ್ರೂಟು, ಈರುಳ್ಳಿ, ಕೊತ್ತಂಬರಿ ಸೊಪ್ಪು, ತುರಿದಿರೋ ಆಲೂಗಡ್ಡೆ ತುರಿದು ನೀರಲ್ಲೇ ಇಟ್ಟಿದ್ದೆ, ಅದು ಕಪ್ಪಾಗುತ್ತೆ ಅಂತ. ಉಪ್ಪು ಹಾಕೋಣ. ಈರುಳ್ಳಿ ನೀರು ಬಿಡುತ್ತೆ, ಸೊಪ್ಪಲ್ಲೂ ನೀರಿರುತ್ತೆ, ಅದಕ್ಕೋಸ್ಕರ ಸ್ವಲ್ಪ ಉಪ್ಪು ಬೇಗ ಹಾಕ್ಕೊಂಡು ಆಮೇಲೆ ನಾವು ಹಿಟ್ಟು ಹಾಕಿದ್ಮೇಲೆ ನೀರು ಹಾಕೋಕ್ಕೆ ಗೊತ್ತಾಗಬೇಕು. ಈಗ ತೆಂಗಿನಕಾಯಿ, ಹಸಿಮೆಣಸಿನ್ಕಾಯಿ, ಶುಂಠಿ. ಹಸಿಮೆಣಸಿನ್ಕಾಯಿ ಬಾಯಿಗೆ ಸಿಗುತ್ತೆ ಅಂತ ಕಾಯಿ ಜೊತೆನೇ ಹಾಕ್ಬಿಡ್ತೀನಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಅದು ಈರುಳ್ಳಿದು ರಸ ಎಲ್ಲ ಬಿಡಲಿ ಉಪ್ಪಿನ ಜೊತೆ. ಹೀಗಿರಲಿ, ಇದಕ್ಕೆ ಹಿಟ್ಟು ಎಲ್ಲ ಹಾಕೋತ್ತಿಗೆ ನೀರು ಬಿಡುತ್ತೆ. ಹುರಿದು ಸಿಪ್ಪೆ ತೆಗೆದಿರೋ ಕಡಲೆ ಬೀಜ ಒಂದು ರೌಂಡ್ ಹಾಕಿದ್ದೀನಿ ಮಿಕ್ಸಿಗೆ. ರಾಗಿ ಹಿಟ್ಟು ಹಾಕೋಣ, ಎಷ್ಟು ಬೇಕೋ ಅಷ್ಟು. ಒಂದು ಸ್ಪೂನು ಜೀರಿಗೆ. ಜೀರಿಗೆ ಯಾಕೆಂದರೆ ಡೈಜೆಷನ್ನಿಗೆಲ್ಲ ಒಳ್ಳೆಯದದು, ಅದಕ್ಕೋಸ್ಕರ ಜೀರಿಗೆ ಹಾಕಿಯೇ ಮಾಡಬೇಕು. ಈಗ ಚೆನ್ನಾಗಿ ಮಿಕ್ಸ್ ಮಾಡೋಣ. ಎಷ್ಟು ನೀರು ಬೇಕೋ ಅಷ್ಟು ಹಾಕ್ಕೊಂಡು ನಮಗೆ ತಟ್ಟಕ್ಕೆ ಬರಬೇಕು ರೊಟ್ಟಿ, ಅಷ್ಟಿರಲಿ. ಈಗ ಈ ಹದಕ್ಕೆ ಕಲಿಸ್ಕೊಂಡಿದ್ದೀನಿ. ನನಗೆ ತಟ್ಟಕ್ಕೆ ಬರೋದಷ್ಟು ನೀರು ಹಾಕ್ಕೊಂಡಿದ್ದೀನಿ. ಈಗ ನಾನು ಹಿಂಗೆ ತಟ್ತೀನಿ, ಸಿಮ್ಮಲ್ಲಿ ಇಟ್ಕೊಂಡು ತಟ್ಟಬೇಕು.
ಬ್ರೇಕ್ಫಾಸ್ಟಿಗೆ ಆಗುತ್ತೆ ರಾತ್ರಿಗೂ ಮಾಡ್ಕೋಬೋದು, ಸ್ನ್ಯಾಕ್ಸಿಗೂ ಆಗುತ್ತೆ. ರಾಗಿ ರೊಟ್ಟಿ ಇದೆ, ಇದರಲ್ಲಿ ಫುಲ್ ಪ್ರೋಟೀನು, ಎಲ್ಲ ಥರ ಸೊಪ್ಪು ತರಕಾರಿ, ಇನ್ನೂ ಬೇಕಿರೋ ಇರೋ ತರಕಾರಿ ಎಲ್ಲ ಹಾಕ್ಕೋಬೋದು, ಏನಾಗಲ್ಲ. ತುಂಬ ರುಚಿಯಾಗಿರುತ್ತೆ. ಮತ್ತು ಬಿಸಿನೀರು ಹಾಕಬೇಕು ಅಂತ ಇರುತ್ತೆ, ಅದೆಲ್ಲ ಏನು ಬೇಡ, ಸೊಪ್ಪೆಲ್ಲ ಇರೋದ್ರಿಂದ ಸಾಫ್ಟಾಗೂ ಇರುತ್ತೆ. ಹೀಗೇನು ಒಂದ್ಸಲ ನೀವು ಒಂದ್ಸಲ ಟ್ರೈ ಮಾಡಿ ನೋಡಿ. ಹಾಗೆಯೇ ನನ್ನ ಚಾನಲ್ನ ಜಾಸ್ತಿ ಜಾಸ್ತಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.